ಮೇಡಮ್ ಕ್ಷೇತ್ರದಲ್ಲೇ ಆಗಿದ್ರೆ ವರದಿಯನ್ನು ಕೊಡಬೇಕು ಅನ್ನೋಂಥದ್ದನ್ನ ರಾಹುಲ್ ಗಾಂಧಿ ಅವರು ಕೇಳಿದ್ರು ಪರಮಾವರ್ಷ ಸಮಸ್ಯೆಯನ್ನು ಮಾಡಲಿಕ್ಕೆ ಎಐ ಸಿ ಸಿ ನಿರ್ಧಾರ ಮಾಡಿದ್ರು ನಮ್ಮ ಕ್ಷೇತ್ರದಲ್ಲೇ ಬಹಳ ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ನನ್ನ ಎಮ್ ಎಲ್ ಎಲೆಕ್ಷನ್ ನಲ್ಲಿ ಎಮ್ ಎಸ್ ನಲವತ್ತೈದು ಸಾವಿರ ಬಿಜೆಪಿ ಒಂದಾಯ್ತು ಅಂತ ಮೇಲ್ನೋಟಕ್ಕೆ ಕಂಡುಬರುತ್ತೆ ಅಷ್ಟು ಬೆಳಗಾವಿ ಬೈ ಎಲೆಕ್ಷನ್ ಏನಾಗಿತ್ತು ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಸಚಿವರು ನಾಲ್ಕು ಲಕ್ಷ ಒಂದ್ ಲಕ್ಷ ನಾವು ಲೀಡು ನಾಲ್ಕು ಸಾವಿರಗೆ ಬಂದ ಈ ಸಾರಿ ನಾವು ಐದ್ ಲಕ್ಷ ತೊಂಬತ್ ಸಾವಿರ ನಮ್ಮ ಅಷ್ಟೊಂದು ದೊಡ್ಡದಾಯ್ತು ಮತ್ತೆ ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ ನಲ್ಲಿ ಎಂ ಎಸ್ ಕ್ಯಾಂಡಿ ಒಂಬತ್ತು ಸಾವಿರ ಓಟ್ బైలెక్షన్ అది ఒక్క మూవత్సర బూట్ త ఎన్ని అస అది బరీ ఒ సవరకే సీవితాయి అనేక కారణం నోడ తప్ప దొడ్డ గుణ సమాధాన ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಸೂತ್ರಧಾರರು ತಾವು ಹಂಗೆ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಗ್ಯಾರಂಟಿ ಕೈ ಹಿಡಿದ್ರೆ ಹದಿನಾ ಹದಿನಾಲ್ಕಿಂದ ಹದಿನೆಂಟು ಸ್ಥಾನ ತನಕ ಹೋಗ್ಬೇಕಾಗಿ ಗ್ಯಾರಂಟಿಗಳಿಂದ ನಿಮ್ಗೆ ನಿರೀಕ್ಷೆ ಮಟ್ಟ ತಲುಪಲಿಲ್ಲ ಗ್ಯಾರಂಟಿಯಿಂದ ನಿರೀಕ್ಷೆ ಮಟ್ಟ ಅಂತ ಈಗಲೇ ಹೇಳಲಿಕ್ಕೆ ಆಗ ಯಾಕಂದ್ರೆ ಎಲ್ಲಿ ನಾವು ನಮ್ಮ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ವಾತಾವರಣ ಇರುತ್ತೆ ಕಾಸ್ಟ್ ಕಾಂಬಿನೇಷನ್ ಇರ್ಬೋದು ಅಥವಾ ಮತದಾರರ ಅಭಿಪ್ರಾಯಗಳು ಇರಬಹುದು ಬೇರೆ ಬೇರೆ ಸಮೀಕರಣಗಳು ಬೇರೆ ಬೇರೆ ಲೆಕ್ಕಾಚಾರಗಳು ಇರ್ತವೆ ಸೊ ಇದನ್ನೆಲ್ಲ ಸಮೀಕ್ಷೆ ಮಾಡಿ ನಾವು ಮಾತನಾಡ್ತಾರೆ ಗ್ಯಾರಂಟಿಯಿಂದ ನಮಗೆ ಲಾಭ ಆಯಿತು ಅಥವಾ ನಷ್ಟ ಆಯ್ತು ಅನ್ನೋದ್ಕಿಂತ ರಾಜ್ಯದ ಮಹಾಜನತೆಗೆ ನಾವು ಸ್ವಾರ್ಥವನ್ನ ಬಿಟ್ಟು ಏನು ನಾವು ಅವ್ರಿಗೆ ನಮ್ಮ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಅವ್ರಿಗೆ ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ ಅದನ್ನ ನಾವು ಅನುಷ್ಠಾನ ಮಾಡ್ತಿದ್ವಿ ಬಟ್ ಅದ್ರಿಂದ ಲೋಕಸಭೆಗೆ ಎಷ್ಟು ಲಾಭ ಆಯ್ತು ಅಥವಾ ನಷ್ಟ ಆಯ್ತು ಈಗ ಕೂತ್ಕೊಂಡು ನಾವು ಲೆಕ್ಕಾಚಾರ ಫಲಿತಾಂಶ ಬಂದ ನಂತರದಲ್ಲಿ ಕೆಲವರು ನಿಮ್ಮದೇ ಪಕ್ಷದ ನಾಯಕರು ಗ್ಯಾರಂಟಿಗಳನ್ನ ಇನ್ನೊಂದ್ಸಲ ಪುನರ್ ಪರಿಶೀಲನೆ ಮಾಡಬೇಕು ನಿಲ್ಲಿಸಬೇಕು ಅನ್ನೋ ಒತ್ತಾಯಗಳನ್ನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಆ ರೀತಿಯ ಚಿಂತನೆ ಏನಾಗ್ ಇಲ್ಲ ಗ್ಯಾರಂಟಿಗಳನ್ನ ನಾವು ಜನರ ಜೀವನದಲ್ಲಿ ಅನುಕೂಲ ಆಗಲಿಕ್ಕೆ ಕೋವಿಡ್ ನಂತರ ಏನು ಇದು ಪ್ರೈಸ್ ಹಾಯ್ ಆಯಿತು ಅಂತ ಹೇಳಿ ನಾವೇನು ಎಲ್ಲ ಕಡೆ ಹೇಳಿದ್ವಿ సో అదోస్కరీ చునవె ఫలితాంశి చింతన విచారీ ప్రముఖి ఈ రీతి తప్ప నన్న క్షేత్ర అంటే బహా ఉత్తమ రీతి తా తిరుస్త ಬಹಳ ಉತ್ತಮವಾದಂಥ ವಾತಾವರಣ ದೇವರ ನಾವು ಮಾಡಿದಷ್ಟು ಪ್ರಚಾರ ನಮಗೆ ಸಿಕ್ಕಷ್ಟು ಸಪೋರ್ಟು ಎದುರಾಳಿಗೆ ಇಲ್ಲ ಈಗ ನನ್ನ ಸ್ಥಳೀಯ ನನ್ನ ಇದರಲ್ಲಿ ನನಗೆ ಐವತ್ತು ಸಾವಿರ ಹಿನ್ನಡೆ ಅಂತ ನಾನು ನೋಡ್ತೇನೆ ಬೆಳಗಾವಿ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ ಕಳೆದ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ನಾನು ಟೂ ತೌಸಂಡ್ ಏಟೀನು ಐವತ್ತೆರಡು ಸಾವಿರ ಇದ್ದು ಒಂದೇ ವರ್ಷಕ್ಕೆ ಸುರೇಶ್ ಅಂಗಡಿ ಅವರು ಅವತ್ತಿತ್ತು ಅವರು ನನ್ನ ಕ್ಷೇತ್ರದಲ್ಲಿ ಎಪ್ಪತ್ತೊಂಬತ್ತು ಸಾವಿರ ನಿಲ್ಲ ಅದೇ ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ನಾನು ಎಮ್ ಎಲ್ ಎ ನಿಂತ್ಕೊಂಡೆ ನಾನು ಐವತ್ತೊಂಬತ್ತು ಸಾವಿರ ಇಡ್ಲಿ ಯಾವತ್ತೂ ಕೂಡ ಎಪ್ಪತ್ತೊಂಬತ್ತು ಸಾವಿರ ನಾವು ತೊಗೊಂಡಿಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಸೆಂಬ್ಲಿಗೆ ಬೇರೆ ಮತದಾರರ ಒಂದು ಮನಸ್ಥಿತಿ ಇದೆ ಪಾರ್ಲಿಮೆಂಟ್ಗೆ ಒಂದು ಮನಸ್ಥಿತಿ ಇದೆ ಆದರೂ ಕೂಡ ಈ ಬಾರಿ ಮೃಣಾಲ್ ಹೆಬ್ಬಾಳ್ಕರ್ಗೆ ಅದರದ್ರೆ ಎಂಬತ್ತು ಸಾವಿರ ಮತ ಸೋತಿರು ಸೋಲನ್ನು ನಾವೆಲ್ಲರೂ ಬಹಳಷ್ಟು ವಿನಯ ಪೂರ್ವದಿಂದ ಒಪ್ಕೊಂಡಿದ್ವಿ ಸ್ಥಳೀಯರಾಗ್ಲಿ ಅಥವಾ ನಮ್ಮವ್ರು ಯಾರೇ ಆಗಲಿ ಪ್ರತಿಯೊಬ್ಬರು ಕೂಡ ಸ್ವಂತ ತಾವೇ ಅಭ್ಯರ್ಥಿ ಅನ್ನೋರಿಗೆ ಕೆಲಸ ಮಾಡಿದ್ರು ಆದರೆ ಜನ ತೀರ್ಮಾನ ತಗೊಂಡು ಗೌರವಿಸ್ತದೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ